ಹಲೋ ಹೈ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯೆ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನಾನಿವತ್ತು ನಿಮಗೆ ತೋರಿಸ್ತಾ ಇರುವಂಥದ್ದು ಮಕ್ಕಳಿಗೆ ರಾಗಿ ಸರಿ ಮಾಡೋದು ಹೇಗೆ ಅನ್ನೋದನ್ನು. ನೀವು ಔಟ್ಸೈಡ್ ತೊಗೊಂಬಂದು ಈಗ ರಾಗಿ ಸರಿ ಅಥವಾ ಸೆರೆಲಾಕ್ ಅಂತ ಏನು ತೊಗೊಳ್ತೀವಲ್ವ, ಅದನ್ನ ಔಟ್ಸೈಡು ನೀವು ತೊಗೊಂಬಂದು ಮಕ್ಕಳಿಗೆ ಕೊಡೋದಕ್ಕಿಂತ ಮನೆಯಲ್ಲೇ ನೀವೇ ರೆಡಿ ಮಾಡಿಕೊಂಡು ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನನ್ನ ಮಗಳಂತೂ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಸೊ ಅವಳಿಗೆ ತುಂಬ ಫೇವ್ರೇಟ್ ಫುಡ್ ಅಂತಂದರೆ ಇದು ಅಂತ ಹೇಳ್ಬೋದು. ಸ್ಟಾರ್ಟಿಂಗಲ್ಲಿ ಭಯ ಇತ್ತು ತಿಂತಾಳೋ ಇಲ್ವೋ ಅಂತಂತೇಳಿ, ಬಟ್ ತುಂಬ ಇಷ್ಟಪಟ್ಟು ತಿಂತಾಳೆ. ಸೊ ಹಾಗಾಗಿ ನನಗೂ ಸಹ ತುಂಬ ಖುಷಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಬನ್ನಿ ಹೇಗೆ ಹೇಗೆ ಮಾಡೋದು ಮತ್ತು ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾನಿಲ್ಲಿ 1 kgಯಷ್ಟು ರಾಗಿ ತೊಗೊಂಡಿದ್ದೀನಿ, ಆಮೇಲೆ 1 kgಯಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಗೋಧಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಮೈಸೂರು ದಾಲ್ ಅಂತ ಹೇಳ್ತಾರಲ್ವ, ಅದು ತೊಗೊಂಡಿದ್ದೀನಿ, ಹುರುಳಿಕಾಳು, ಸಬ್ಬಕ್ಕಿ ತೊಗೊಂಡಿದ್ದೀನಿ ತಂಪು ಅಂತೇಳಿ. ಅದಾದಮೇಲೆ ಇಲ್ಲಿ ಕಡಲೆಕಾಳು, ಮೆಂತ್ಯ, ಮತ್ತು ನಾನು ಹೆಸರು ಕಾಳು, ಉದ್ದಿನಬೇಳೆ. ಸೊ ಇದಕ್ಕೆ ಜೊತೆಗೆ ಡ್ರೈ ಫ್ರೂಟ್ಸು, ಗೋಡಂಬಿ ತೊಗೊಂಡಿದ್ದೀನಿ, ಕಡಲೆ ಬೀಜ, ಇಲ್ಲಿ ನಾನು ಬಿಳಿ ಜೋಳನ ತೊಗೊಂಡಿದ್ದೀನಿ. ಅದಾದಮೇಲೆ ತೊಗರಿಬೇಳೆನೂ ಸಹ ತೊಗೊಂಡಿದ್ದೀನಿ. ಸೊ ಇದನ್ನು ಸಾಂಬಾರಿಗೆ ಯೂಸ್ ಮಾಡ್ತೀವಿ. ಅದಾದಮೇಲೆ ಇದನ್ನ ಬೀನ್ಸ್, ವೈಟ್ ಬೀನ್ಸ್ ಚಿಕ್ಕದು ಬರುತ್ತೆ ಅದು. ಅದಾದಮೇಲೆ ಇಲ್ಲಿ ಡ್ರೈ ಫ್ರೂಟ್ಸು, ಬಾದಾಮಿ ತೊಗೊಂಡಿದ್ದೀನಿ, ಪಿಸ್ತಾ ತೊಗೊಂಡಿದ್ದೀನಿ. ಇದನ್ನು ಮಕಾನ ಅಂತೇಳಿ ಕರೀತಾರೆ, ವೈಟ್ ಮಕಾನ ಅಂತೇಳಿ, ಅಂದರೆ ಕಮಲದ ಬೀಜ ಅಂತ ಹೇಳಿ ತೊಗೊತಾರೆ ಅದು. ಅದಾದಮೇಲೆ ಇಲ್ಲಿ ಕಡಲೆಕಾಳು ವೈಟ್ ಕಲರು, ಆಮೇಲೆ ಕಡಲೆಬೇಳೆ ತೊಗೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಡ್ರೈ ಫ್ರೂಟ್ಸು ವಾಲ್ನಟ್ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಒಳ್ಳೆಯದು ಮಕ್ಕಳು ಬ್ರೈನ್ ಡೆವಲಪ್ಮೆಂಟಿಗೆ. ಸೊ ಅದಾದಮೇಲೆ ಇಲ್ಲಿ ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಪ್ಲಸ್ಸು ಓಮ್ ಕಾಳು ತೊಗೊಂಡಿದ್ದೀನಿ, ಅದು ಸಹ ತುಂಬ ಒಳ್ಳೆಯದು, ಯಾಕೆಂದರೆ ಜೀರ್ಣ ಚೆನ್ನಾಗಾಗುತ್ತೆ ಅಂತೇಳಿ. ಮೆಣಸು ತೊಗೊಂಡಿದ್ದೀನಿ. ಇಲ್ಲಿ ನೆಕ್ಸ್ಟು ಸೀಡ್ಸ್ ತೊಗೊಂಡಿದ್ದೀನಿ. ಅಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಸೀಡ್ಸ್ ತೊಗೊಂಡ್ರೆ. ಇಲ್ಲಿ ಪಂಪ್ಕಿನ್ ಸೀಡ್ಸು, ಸೂರ್ಯಕಾಂತಿ ಬೀಜ, ಆಮೇಲೆ ಕುಂಬಳಕಾಯಿ ಬೀಜ, ಮತ್ತು ಸನ್ಫ್ಲವರ್ ಸೀಡ್ಸು ಇಷ್ಟನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ಅದ್ರ ಜೊತೆಗೆ ನಾನಿಲ್ಲಿ ಓಟ್ಸ್ ತೊಗೊಂಡಿದ್ದೀನಿ. ಓಟ್ಸು ಸಹ ತುಂಬಾ ಒಳ್ಳೆಯದು, ಯಾಕೆಂದರೆ ಫೈಬರ್ ಕಂಟೆಂಟ್ ಇರೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ, ಮೋಷನ್ ಪ್ರಾಬ್ಲಮ್ ಇದ್ದರೂ ಸಹ ಈಸಿಯಾಗುತ್ತೆ ಅಂತೇಳಿ. ಸೊ ನಾನಿಲ್ಲಿ ಟೋಟಲ್ಲು ಒಂದು 25 ಥರದ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಮಕ್ಕಳಿಗೆ ಇಷ್ಟೂ ಸಹ ತುಂಬ ಒಳ್ಳೆಯದು. ಸೊ ನಾನು ಇಷ್ಟು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ರಾಗಿ ಸರಿನ ಹೇಗೆ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಮೊದಲಿಗೆ ನಾನು ತೊಗೊಂಡಿರುವಂತಹ ರಾಗಿನ ಚೆನ್ನಾಗಿ ತೊಳಸ್ತಾ ಇದ್ದೀನಿ. ಇದೆಲ್ಲ ಮಾಡ್ಕೊಡ್ತಾ ಇರೋದು ನಮ್ಮಮ್ಮ. ಯಾಕೆ ಅಂತಂದರೆ ರಾಗಿಲಿ ತುಂಬ ಧೂಳಿರುತ್ತೆ, ನಾವು ಎಷ್ಟೇ ಕ್ಲೀನ್ ಮಾಡ್ಕೊಂಬಂದರೂ ಸಹ ತುಂಬ ಅಂದರೆ ತುಂಬ ಧೂಳಿರುತ್ತೆ. ಹಾಗಾಗಿ ಅದನ್ನು ಏನಿಲ್ಲ ಅಂದರೂ ಒಂದು 5ರಿಂದ 6 ಸತಿನಾದ್ರು ಚೆನ್ನಾಗಿ ತೊಳೀರಿ. ಅದ್ರ ಜೊತೆಗೆ ಅಕ್ಕಿನೂ ಸಹ ಚೆನ್ನಾಗಿ ತೊಳೆದ್ಬಿಟ್ಟು ನೀವು ಒಣಗಾಕಬೇಕು. ನೋಡಿ ಎಷ್ಟು ಎಷ್ಟು ತೊಳೆದ್ರು ಅಂದರೆ ಒಂದು 5ರಿಂದ 6 ಸತಿನಾದ್ರು ಅದ್ರಾಗಿರೋ ಕಂಪ್ಲೀಟು ಧೂಳು ಹೋಗಬೇಕು. ಅದ್ರ ಜೊತೆಗೆ ಗೋಧಿನೂ ಸಹ ನಾನು ತೊಳೆದ್ಬಿಟ್ಟು ಇಲ್ಲಿ ನೀಟಾಗಿ ಆದಷ್ಟು ಇದನ್ನು ನೆರಳಲ್ಲೇ ಒಣಗಾಕಿ, ಸೂರ್ಯನ ಬಿಸಿಲು ಬೇಡ, ನೆರಳಲ್ಲೇ ಒಣಗಾಕಿ ಚೆನ್ನಾಗಿ ಗಾಳಿಯಲ್ಲೇ ಒಣಗಬೇಕು. ನೋಡಿ ಈ ಥರ ಒಣಗಾಕಬೇಕು.
ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕಂಪ್ಲೀಟಾಗಿ ಡ್ರೈ ಆಗಬೇಕು, ಏಕೆಂದರೆ ಹಸಿ ಅಂಶ ಇರಬಾರ್ದು. ಹಾಗಾಗಿ ಒಂದಿನ ಅಥವಾ 1.5 ಡೇ ಏನಾದರೂ ತೊಗೊಳುತ್ತೆ. ಸೊ ಹಾಗಾಗಿ ಇದನ್ನು ನೀಟಾಗಿ ಇಲ್ಲಿ ನೆರಳಲ್ಲೇ ನಾನು ಇದನ್ನು ಕ್ಲೀನ್ ಮಾಡಿ ಅಮ್ಮನ ಹತ್ರ ಕ್ಲೀನ್ ಮಾಡಿಸಿ ನಾನಿಲ್ಲಿ ಒಣಗಾಕ್ತಾ ಇದ್ದೀನಿ. ರಾಗಿ ಮತ್ತು ಗೋಧಿ ಮತ್ತು ಅಕ್ಕಿ ಈ ಮೂರನ್ನು ಮಾತ್ರ ನಾನು ನೀಟಾಗಿ ವಾಶ್ ಮಾಡಿಸಿ ಇಲ್ಲಿ ಒಣಗಾಕ್ತಾ ಇದ್ದೀನಿ. ನೋಡಿ, ಕಂಪ್ಲೀಟಾಗಿ ಒಣಗಿದ ಆದಮೇಲೆ ಈಗ ನಾನು ಅಲ್ಲ ಅಷ್ಟರೊಳಗೆ ನಾನಿಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ ಆ 3 ಐಟಮ್ಸ್ ಬಿಟ್ಟು ಅಷ್ಟನ್ನು ಸಹ ನೀಟಾಗಿ ಫಸ್ಟು ನಾವು ಬಿಸಿ ಹುರ್ಕೋಬೇಕು. ಯಾಕಪ್ಪ ಅಂತಂದರೆ ಹುರ್ಕೊಳ್ಳಿಲ್ಲ ಅಂತಂತಂದರೆ ಮಕ್ಕಳಿಗೆ ಡೈಜೆಷನ್ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಗಾಗಿ ಸೊ ತೊಗೊಂಡಿರುವಂತಹ ಅಷ್ಟನ್ನು ಸಹ ನಾವು ನೀಟಾಗಿ ಹುರ್ಕೋಬೇಕು. ನಾನೀಗ ಒನ್ ಬೈ ಒನ್ನು ಹುರ್ಕೊಳ್ತಾ ಇದ್ದೀನಿ ಆಲ್ಮೋಸ್ಟ್ ಎಲ್ಲದನ್ನು. ಫಸ್ಟಿಗೆ ನಾನಿಲ್ಲಿ ಉದ್ದಿನ ಬೇಳೆನ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಅಟ್ಲೀಸ್ಟ್ ಒಂದು ಯೆಲ್ಲೋಯಿಶ್ ಬರಬೇಕು. ಅದಾದಮೇಲೆ ನಾನಿಲ್ಲಿ ತೊಗರಿ ಬೇಳೆನ ಹುರ್ಕೊಳ್ತಾ ಇದ್ದೀನಿ. ಯಾವುದೇ ಆಗಿರ್ಬೋದು ಸ್ನೇಹಿತರೆ, ಈಗ ನಾವು ತೊಗೊಂಡಿರುವಂತಹ ಈ ಕಾಳುಗಳು, ಬೇಳೆಗಳು ಇದನ್ನೆಲ್ಲ ಸಹ ನೀಟಾಗಿ ಹುರ್ಕೊಂಡೇ ಇದನ್ನು ಮಾಡಬೇಕು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಅದಾದಮೇಲೆ ಇಲ್ಲಿ ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಸೊ ಇಲ್ಲಿ ತೊಗೊಂಡಿರುವಂತಹ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ಸಹ ತುಂಬ ಅಂದರೆ ತುಂಬಾ ಹೆಲ್ದಿ ಫುಡ್ ಆಗಿರುವಂಥದ್ದು. ನಾವಿಲ್ಲಿ ಅಕಸ್ಮಾತ್ ನೀವು ನಮಗೆ ಟೈಮ್ ಇರಲ್ಲ, ನಾವು ಔಟ್ಸೈಡ್ ತೊಗೊಂಬರ್ತೀನಿ ಅಂತಂತಂದರೆ ಅದು ತುಂಬಾ ಪ್ರಾಬ್ಲಮ್. ಯಾಕಪ್ಪ ಅಂತಂತಂದರೆ ಮಕ್ಕಳಿಗೆ ಈಗ ಅದು ಔಟ್ಸೈಡ್ ತೊಗೊಂಬಂದು ಕೊಡೋದು ಮಕ್ಕಳಿಗೆ ತುಂಬ ಟೇಸ್ಟಿಯಾಗಿರುತ್ತೆ, ಏಕೆಂದರೆ ಅದರಲ್ಲಿ ಶುಗರ್ ಆ್ಯಡ್ ಮಾಡ್ತಾರೆ ಅಂತ ಕೇಳಿದ್ದೀನಿ. ಸೊ ನೀವು ಮನೆಯಲ್ಲೇ ಈ ಥರ ನ್ಯಾಚುರಲ್ಲಾಗಿ ನಾವು ವಾಶ್ ಮಾಡಿಬಿಟ್ಟು ಈ ಥರ ಹುರಿದು ಮಾಡಿದರೆ ನಮಗೂ ಒಂಥರ ನಂಬಿಕೆ ಇರುತ್ತೆ. ಏಕೆ ಅಂತಂದರೆ ಮಕ್ಕಳಿಗೆ ಹೆಲ್ದಿಯಾಗಿ ಮಾಡಿಕೊಟ್ಟಿದ್ದೀವಿ ಅನ್ನೋ ನಂಬಿಕೆ ಇರುತ್ತೆ. ಹಾಗಾಗಿ ಔಟ್ಸೈಡ್ನ ಫುಡ್ನ ಆದಷ್ಟು ಅವಾಯ್ಡ್ ಮಾಡಿ, ಔಟ್ಸೈಡಿಂದ ಫುಡ್ ತರೋದನ್ನ ಆದಷ್ಟು ಅವಾಯ್ಡ್ ಮಾಡಿ, ಮನೆಯಲ್ಲಿ ಅದು 5 ವರ್ಷದ ಒಳಗಿರುವಂತಹ ಮಕ್ಕಳಿಗೆ ಆದಷ್ಟು ನಾವು ಮನೆಯಲ್ಲೇ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮನೆಯಲ್ಲೇ ನಾವು ಮನೆ ಮಾಡಿ ತಿನ್ನಿಸೋದ್ರಿಂದವ ಮಕ್ಕಳು ಸಹ ಹೆಲ್ದಿಯಾಗಿರ್ತಾರೆ ಮತ್ತು ಸ್ಟ್ರೆಂತಾಗಿ ಬೆಳೀತಾರೆ. ಸೊ ನನಗೆ ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಜನ ಹೇಳಿದರು ಬೇಡ, ಏಕೆ ಅಂತಂದರೆ ಇಷ್ಟೊಂದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರೆ ಅವಳಿಗೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ತಿನ್ನೋದಿಲ್ಲ ಅಂತಂತ. ಬಟ್ ನನಗೆ ಆ ಭಯ ಇತ್ತು. ಬಟ್ ನಾನು 7 ಮಂತ್ಸ್ ಆದಮೇಲೆ 7 ಮಂತ್ಸ್ವರೆಗೂ ಕಂಪ್ಲೀಟ್ ಫೀಡಿಂಗ್ ಮಾಡಿದ್ದೀನಿ. 7 ಮಂತ್ಸ್ ಆದಮೇಲೆ ಇದನ್ನು ನೋಡೋಣ ಅಂತೇಳಿ ಟ್ರೈ ಮಾಡಿದೆ. ಬಟ್ ಒಂದು 15 ಡೇಸ್ ಟ್ರೈ ಮಾಡಿದೆ, ಅವಳಿಗೆ ಯಾವ ಥರದ್ದು ಸಹ ಹೆಲ್ತ್ ಇಶ್ಯೂಸ್ ಆಗಲಿಲ್ಲ. ಇನ್ನೂ ಆರೋಗ್ಯವಾಗಿ ಚೆನ್ನಾಗಿದ್ದಾಳೆ, ಪ್ಲಸ್ ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. ಹಾಗಾಗಿ ನಾನು ಇದನ್ನು ಕಂಟಿನ್ಯೂಯಸ್ಸಾಗಿ ಅವಳಿಗೆ ಕೊಡ್ತಾ ಬರ್ತಾಯಿದ್ದೀನಿ. ನನಗಿದು ಖಾಲಿ ಆದ ತಕ್ಷಣ ಮತ್ತೆ ರೆಡಿ ಮಾಡ್ಕೊಳ್ತೀನಿ, ಯಾಕೆಂದರೆ ಅಮ್ಮನ ಊರಿಂದ ಕರೆಸ್ಬಿಟ್ಟು ಇದನ್ನು ರೆಡಿ ಮಾಡ್ಕೊಳ್ತೀನಿ. ನನಗಂತೂ ತುಂಬ ಖುಷಿಯಾಗುತ್ತೆ. ಯಾಕಪ್ಪ ಅಂದರೆ ಡೇ ಟೈಮಲ್ಲಿ ಅಂದರೆ ಫುಲ್ ಕಂಪ್ಲೀಟ್ ಡೇನಲ್ಲಿ ಅವಳು ಇಷ್ಟಪಟ್ಟು ತಿನ್ನುವಂತಹ ಫುಡ್ ಅಂದರೆ ಇದೇನೆ. ಒಬ್ಬೊಬ್ರು ಹೇಳ್ತಾರೆ ತಿನ್ನಲ್ಲ, ಉಗಿತಾರೆ, ಟೇಸ್ಟ್ ಇರಲ್ಲ ಅಂತೇಳಿ. ಸ್ವಲ್ಪ ಲೈಟಾಗಿ ಉಪ್ಪು ಹಾಕಿ ಇದನ್ನು ಹಾಲಲ್ಲಿ ಬೇಯಿಸ್ಬಿಟ್ಟು ತಿನ್ಸಿರೆ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ತಿನ್ಸಿರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ನಾನಂತಲೂ ಅದೇ ಮಾಡೋದು. ಅಟ್ಲೀಸ್ಟ್ ದಿನದಲ್ಲಿ ಒಂದು ಸರಿನಾರ ಇದನ್ನು ಮಾಡಿ ನಾನು ಇದನ್ನು ಕಂಪ್ಲೀಟಾಗಿ ಚೆನ್ನಾಗಿ ಹಾಲಲ್ಲಿ ಬೇಯಿಸ್ಬಿಟ್ಟು ತುಪ್ಪ ಹಾಕಿ ತಿನ್ನಿಸ್ತೀನಿ. ತುಂಬ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ನಂಗೆ ಇದು ಮಾಡಿಕೊಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಮತ್ತು ಇದರಲ್ಲಿ ಒಂದು 25 ಥರ ಇಂಗ್ರೀಡಿಯೆಂಟ್ಸ್ ಹಾಕಿರೋದು ಸಹ ಅಷ್ಟೇ, ತುಂಬ ಹೆಲ್ದಿ ಇಂಗ್ರೀಡಿಯೆಂಟ್ಸ್ನೇ ಹಾಕಿರೋದು. ಏಕೆ ಅಂತಂದರೆ ಈ ಕಾಳುಗಳಾಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಗೋಧಿ, ಅಕ್ಕಿ, ಪ್ರತಿಯೊಂದು ಸಹ, ರಾಗಿ ಆಗಿರ್ಬೋದು, ಪ್ರತಿಯೊಂದು ಸಹ ಹೆಲ್ತಿಗೆ ಬೇಕಾಗಿರುವಂತಹ food, plus seeds, dry fruits, ಇಷ್ಟು ಇವೆಲ್ಲ ಸಹ ಮಕ್ಕಳ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಈಗಲಿಂದನೇ ನಾವು ಮಕ್ಕಳಿಗೆ ಇವನ್ನೆಲ್ಲ ಸಹ ತಿನ್ನೋದನ್ನು ಅಭ್ಯಾಸ ಮಾಡಿಸ್ಬೇಕು. ಹಾಗಾಗಿ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ನೋಡಿಕೊಂಡು, ಆಮೇಲೆ ತೊಗೊಂಡಿರುವಂತಹ ಅಷ್ಟು ಇಂಗ್ರೀಡಿಯೆಂಟ್ಸು ಸಹ ಸಮಾನ ಅಳತೆಯಲ್ಲಿ ತೊಗೊಂಡು ನಾನು ಮಾಡಿರುವಂಥದ್ದು. ಅಂದರೆ ಎಷ್ಟು ಬೇಕಷ್ಟು, ಅಂದರೆ ಈಗ ನಮ್ಮ ಪಾಪುಗೆ ಎಷ್ಟು ಬೇಕೋ ಅಷ್ಟು ಅಳತೆಯಲ್ಲಿ ನಾನು ತೊಗೊಂಡು ಮಾಡಿರುವಂಥದ್ದು ಸ್ನೇಹಿತರೆ. ಪ್ರತಿ ಈಗ ರಾಗಿ, ಅಕ್ಕಿ ಮತ್ತು ಗೋಧಿನ ಮಾತ್ರ ಜಾಸ್ತಿ ತೊಗೊಂಡಿರೋದು. ಇನ್ನೆಲ್ಲ ಐಟಮ್ಸು ಸಹ ನಾನು ಕರೆಕ್ಟ್ ಅಳತೆ ಅಂದರೆ 100-100 ಗ್ರಾಮ್ ಅವಳಿಗೆ ಅಂತಲೇ ನಾನು ಅಂಗಡಿಗೆ ಹೋಗ್ಬಿಟ್ಟು ಸಪ್ರೇಟು ಅದು ಕಟ್ಟಿಸ್ಕೊಂಡು ಬಂದು ರೆಡಿ ಮಾಡ್ಕೊಳ್ತಾ ಇರೋದು. ಸೊ ಇದನ್ನು ಮಾಡೋದಕ್ಕೆ ಕಂಪ್ಲೀಟ್ 1 ಡೇ 2 ಡೇಸ್ ಬೇಕಾಗುತ್ತೆ. ಏಕೆಂದರೆ ಅವಳಿಗೋಸ್ಕರ ನಾನು ಇದನ್ನು <laughs> 1 ಡೇ 2 ಡೇಸ್ ಟೈಮ್ ಸ್ಪೆಂಡ್ ಮಾಡಿಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನಮ್ಮಮ್ಮನೂ ಸಹ ಇದಕ್ಕೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನೀವು ಮನೆಯಲ್ಲಿ ಈ ಫುಡ್ ಜೊತೆಗೆ ಮನೆಯಲ್ಲಿ ಹಣ್ಣು ಮತ್ತು ತರಕಾರಿನೂ ಸಹ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಈಗ ರಾಗಿ ಸರಿನ ನಾವು ಮಾಡ್ತಾಯಿದ್ದೀವಿ ಅಂತಂತಂದರೆ ಇದರಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸಲ್ಲಿ ತಂಪಾಗಿರುವ ಪದಾರ್ಥನೂ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಏಕೆಂದರೆ ಮಕ್ಕಳು ಆರೋಗ್ಯದ ವಿಷಯದಲ್ಲಿ ಒಂದೊಂದು ಹೀಟ್ ಪದಾರ್ಥ ಅಂತ ಹೇಳ್ತಾರೆ, ಡೈಜೆಷನ್ ಆಗಲ್ಲ ಅಂತಂತೇಳಿ. ಬಟ್ ಇಲ್ಲಿ ಫೈಬರ್ ಕಂಟೆಂಟು ಹಾಕಿದ್ದೀನಿ. ಮತ್ತು ನಮ್ಮ ಮಗುವಿಗೆ ಬೇಕಾಗಿರುವಂತಹ ತಂಪಾಗಿರೋ ಪದಾರ್ಥ, ಸಬ್ಬಕ್ಕಿ ತುಂಬ ತಂಪು, ಹೆಸ್ರುಕಾಳು ಸಹ ತುಂಬಾ ತಂಪು, ಆಮೇಲೆ ಉದ್ದಿನಬೇಳೆನೂ ತಂಪು ಅಂತ ಹೇಳ್ತಾರೆ. ಇಷ್ಟು ಸಹ ತಂಪಾಗಿರೋ ಪದಾರ್ಥನೇ ಹಾಕಿರೋದು. ಇನ್ನು ನಾನು ಅವಳಿಗೆ ಡೈಜೆಷನ್ ಪ್ರಾಬ್ಲಮ್ ಆಗಿರ್ಬೋದು, ಡೈಜೆಷನ್ನಿಗೆ ಅಂತೇಳಿ ನಾನು ಓಟ್ಸ್ನ ಯೂಸ್ ಮಾಡಿದ್ದೀನಿ. ಹಾಗಾಗಿ ಮತ್ತು ಜೀರಿಗೆನೂ ಯೂಸ್ ಮಾಡಿದ್ದೀನಿ. ಓಂಕಾಳು, ಜೀರಿಗೆ, ಮೆಣಸು ಇವೆಲ್ಲ ಏನಂದರೆ ಮಕ್ಕಳಿಗೆ ಶೀತ ಕೆಮ್ಮು ಬರ್ದಿರೋ ಥರ ತಡೆಯುತ್ತೆ. ಹಾಗಾಗಿ ಸಹ ನಾನು ಇಷ್ಟು ಇಂಗ್ರೀಡಿಯೆಂಟ್ಸ್ನು ಸಹ ನಾನು ಯೂಸ್ ಮಾಡಿದ್ದೀನಿ. ಓಟ್ಸ್ನ ಯೂಸ್ ಮಾಡೋದ್ರಿಂದ ಏನಂದರೆ ಡೈಜೆಷನ್ ಪ್ರಾಬ್ಲಮ್ ಇರೋದಿಲ್ಲ, ಮೋಷನ್ನು ಕ್ಲೀನಾಗಿ ಆಗುತ್ತೆ ಮಕ್ಕಳಿಗೆ. ಏಕೆಂದರೆ ನಮಗೆ ಮೇಯ್ನ್ ಇಂಪಾರ್ಟೆಂಟು ಮಕ್ಕಳಿಗೆ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅವ್ರಿಗೆ ಮೋಷನ್ ಪ್ರಾಬ್ಲಮ್ ಆಯಿತು ಅಂತಂದರೆ ತುಂಬಾ ಸಫರ್ ಪಡ್ತಾರೆ. ಹಾಗಾಗಿ ಸೊ ನಾವು ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ಯಾವುದೇ ಥರದಲ್ಲೂ ಸಹ ತೊಂದರೆ ಆಗೋದಿಲ್ಲ. ಪ್ಲಸ್ ಇಮ್ಯುನಿಟಿ ಪವರು ಸಹ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಇಲ್ಲಿ ನೋಡಿ ಪ್ರತಿಯೊಂದು ಸಹ ನಾನು ನೀಟಾಗಿ ಎಲ್ಲೋ ಎಷ್ಟು ಬರೋ ತನಕ ಚೆನ್ನಾಗಿ ಹುರ್ಕೊಂಡು ನಾನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಅಕ್ಕಿ, ಗೋಧಿ ಮತ್ತು ರಾಗಿ ನೀಟಾಗಿ ಒಂದು ದಿನ ಕಂಪ್ಲೀಟಾಗಿ ನಾನು ನೆರಳಲ್ಲಿ ಒಣಗಿಸ್ಬಿಟ್ಟು ನಾನು ಅದನ್ನು ಸಹ ನಾನು ಹುರ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಕಂಪ್ಲೀಟ್ ಅಂದರೆ ಅದರಲ್ಲಿರುವಂತಹ ಧೂಳು ಏನಿದೆ ಎಲ್ಲ ಕಂಪ್ಲೀಟಾಗಿ ಹೋಗಿದೆ. ಸೊ ಒಂದು ಸಮ್ಟೈಮ್ಸು ರಾಗಿಲಿ ಕಲ್ಲಿರ್ತವೆ, ಅದನ್ನು ಸಹ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಯೂಸ್ ಮಾಡಿ ಸ್ನೇಹಿತರೆ, ಯಾಕೆಂದರೆ ಮಕ್ಳಿಗೆ ತಿನ್ಸೋದಲ್ವ. ಹಾಗಾಗಿ ನೋಡಿ ಇಲ್ಲಿ ಒನ್ ಬೈ ಒನ್ನು ಹುರ್ಕೊಂಡು ನಾನು ನೀಟಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಇದು ಕಮ್ಮಿ ಇದ್ದರೆ ಮನೆಯಲ್ಲೇ ನಾವು ಮಿಕ್ಸಿಲಿ ಹಾಕೋಬೋದು. ಬಟ್ ನಾನಿಲ್ಲಿ ಅವಳಿಗೆ ಒಂದು 2 ತಿಂಗಳಿಗಾಗುವಷ್ಟು ಮಾಡ್ಕೊಂಡ್ಬಿಡ್ತೀನಿ, ಏನಾಗಲ್ಲ. ಒಂದು ಟೈಟ್ ಕಂಟೈನರಲ್ಲಿ ನಾವು ಹಾಕಿಟ್ಬಿಟ್ರೆ ಅದು ಸ್ವಲ್ಪನೂ ಸಹ ಏನು ಕೆಡೋದಿಲ್ಲ. ಹಾಗಾಗಿ ಸೊ ನೋಡಿ ನಾನು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ಸಹ ನಾನೀಗ ಮಿಕ್ಸಿಗೆ ಅಂದರೆ ನಾನು ಮಿಷಿನಲ್ಲೇ ಹಾಕಿಸ್ಕೊಂಬರೋದು. ನೋಡಿ ಈ ಥರ ಬಂದಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಇನ್ನೊಂದು ಏನು ಹೇಳ್ತೀನಿ ಅಂತಂದರೆ, ಮಿಷಿನಿಗೆ ಹಾಕಿಸ್ಕೊಂಡು ಬಂದಮೇಲೆ ಯಾರೂ ಸಹ ಜರಡಿ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ನಾವು ನೀಟಾಗಿ ವಾಶ್ ಮಾಡಿಬಿಟ್ಟೆ ಹಾಕ್ಸಿರ್ತೀವಿ. ಪ್ಲಸ್ ಆ ಜರಡಿ ಮಾಡಿದರೆ ಅದರಲ್ಲಿರುವಂತಹ ಫೈಬರ್ ಕಂಟೆಂಟೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಜರಡಿ ಮಾಡೋಕ್ಕೆ ಹೋಗಬೇಡಿ. ಜರಡಿ ಮಾಡದೆ ಕಂಪ್ಲೀಟ್ ಅವ್ರ ಮಿಷಿನಲ್ಲಿ ಹೇಳಿದರೆ ಸಣ್ಣಗೆ ಮಾಡಿಕೊಡ್ತಾರೆ. ಅಂದರೆ ಮಕ್ಳಿಗೆ ತಿನ್ನಿಸೋದಕ್ಕೆ ಸಣ್ಣಗೆ ಮಾಡಿಕೊಡಿ ಅಂತಂತಾರೆ, ನೀಟಾಗಿ ಸಣ್ಣಗೆ ಸರಿ ಸರಿ ಇಟ್ಟು ಅಂತಂದರೆ ಅವರು ಮಾಡಿಕೊಡ್ತಾರೆ. ಹಾಗಾಗಿ ಯಾರೂ ಜರಡಿ ಹಿಡಿಯೋಕ್ಕೆ ಹೋಗಬೇಡಿ. ಜರಡಿ ಹಿಡಿದ್ರೆ ಅದರಲ್ಲಿರುವಂತಹ ಫೈಬರ್ ಕಂಟೆಂಟೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ನಿಮಗೆ ಹೇಳ್ತಾ ಇರೋದು. ಸೊ ನೋಡಿ ನಾನು ಇದನ್ನು ಈ ಥರ ಇಷ್ಟು ಕನ್ಸಿಸ್ಟೆನ್ಸಿಲಿ ಅವಳಿಗೆ ಡೈಲಿ ಮಾಡಿ ತಿನ್ನಿಸೋದು. ಇದಕ್ಕೆ ನಾನು ಒಂದು ಸ್ಪೂನು, 1ರಿಂದ 2 ಸ್ಪೂನು ತುಪ್ಪ ಹಾಕಿ ತಿನ್ನಿಸ್ತಾ ಇದ್ದರೆ ಅವಳೇ ಆ ಅಂತಾಳೆ. ನೋಡಿ ಎಷ್ಟು ಚೆನ್ನಾಗಿ ಅವಳೇ ಇಷ್ಟಪಟ್ಟು ತಿಂತಾ ಇದ್ದಾಳೆ ನನ್ನ ಮಗಳು. ನನಗಿದನ್ನು ತಿನ್ನಿಸ್ಬೇಕಾದ್ರೆ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಅವಳಿಗೆ ಹೊಟ್ಟೆ ಹಸಿತು ಅಂತಂದರೆ ಅವಳೇ ನೋಡಿ ಎಷ್ಟು ಕಾತುರತೆಯಿಂದ ಅವಳೇ ತಿಂತಾ ಇದ್ದಾಳೆ. ಹಾಗಾಗಿ ನನಗೆ ಇದು ತಿನ್ನಿಸೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಪ್ಲಸ್ ಅವಳು ಹೆಲ್ದಿಯಾಗಿರ್ತಾಳೆ ಅನ್ನೋ ಒಂದು ನಂಬಿಕೆಯಲ್ಲಿ ಹೇಳ್ತಾ ಇರೋದು ಸ್ನೇಹಿತರೆ. ದಯವಿಟ್ಟು ಸಹ ಇದನ್ನು ನೀವೇ ಮನೆಯಲ್ಲಿ 5 ವರ್ಷದ ಒಳಗಿನ ಮಕ್ಕಳಿಗೆ ಇದನ್ನು ಮಾಡಿ ತಿನ್ನಿಸಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ನೀವು ಏನೇನೋ ಅಂದರೆ ಈಗ ಔಟ್ಸೈಡ್ ಫುಡ್ನ ಸೆರೆಲಾಕ್ ಆ ಥರ ಎಲ್ಲ ತಂದು ತಿನ್ನಿಸೋದ್ಕಿಂತ ಇದು ಬೆಸ್ಟ್ ಐಡಿಯಾ.
ಚೆನ್ನಾಗಿದೆಯಮ್ಮ? ಚೆನ್ನಾಗಿದೆಯಾ?
ಮಕ್ಕಳು ತುಂಬ ಹೆಲ್ದಿಯಾಗಿರ್ತಾರೆ. ಪ್ಲಸ್ ಅಂದರೆ ಇದನ್ನು ಮಕ್ಳಿಗೆ ಕೊಡೋದು, ಮಕ್ಳ ಜೊತೆಗೆ ಸೊ ನಾವು ದೊಡ್ಡವರು ಸಹ ಇದನ್ನು ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳಿ. ಸೊ ನಾನು ಈಗ ಕಂಪ್ಲೀಟಾಗಿ ರಾಗಿ ಸರಿನ ಹೇಗೆ ಮಾಡಿದ್ದೀನಿ ಅನ್ನೋದನ್ನ ತೋರಿಸಿದ್ದೀನಿ. ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ರಾಗಿ ಸರಿ ಹಿಟ್ಟಿಂದ ಮಕ್ಕಳಿಗೆ ರಾಗಿ ಸರಿನ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ನಾನು ಇನ್ನೂ ಇದೇ ಥರ ವೀಡಿಯೋಸ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಏಕೆಂದರೆ ನಿಮ್ಮ ಎನ್ಕರೇಜ್ ನಂಗೆ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಸ್ನೇಹಿತರೆ, ಸೊ ಈ ವಿಡಿಯೋ ನೋಡಿದ್ದಕ್ಕೆ thank you for watching.